ಅಣ್ಣವ್ರ ಕಾಲದಲ್ಲೆಲ್ಲ ಅನೌನ್ಸ್ ಮಾಡಿದ್ರೆ ಇಟ್ಟು.
ಹೌದು.
ಆಮೇಲೆ ಒಂದು ಪಾಯಿಂಟ್ ಆದ್ಮೇಲೆ ಒಂದು ರೆಗ್ಯುಲರ್ ಪಬ್ಲಿಸಿಟಿ ಇತ್ತು, paper ads, hoardings, road posters, distributors ಅವರು ಏರಿಯಾ ತಗೊಳ್ಳೋರು, ಆ ರೀತಿ ಎಲ್ಲ. ಇನ್ನೊಂದು ಪಾಯಿಂಟ್ ಆದ್ಮೇಲೆ ಯಾವಾಗ ಸೋಷಿಯಲ್ ಮೀಡಿಯಾ ಎಲ್ಲ ಎವಾಲ್ವ್ ಆಯ್ತು, ಸೊ ಸ್ವಲ್ಪ ಫೇಕ್ ಪಬ್ಲಿಸಿಟಿಗಳು ಶುರು ಆದವು.
Fake Publicity.
ನಾವು ಹಿಟ್ಟಾಗಿಲ್ಲ ಅಂದ್ರೂ ಹಿಟ್ ಅಂತ, ಸಾಂಗ್ ಹಿಟ್ ಅಂತ ತೋರ್ಸ್ಕೊಳ್ಳೋದು ಅಥವಾ ಮಿಲಿಯನ್ಸ್ ಓಡಿಸೋದು. ಯಾಕಂದ್ರೆ ಕೆಲವು ಮೂವಿಗೆ ವರ್ಕ್ ಆದವು. ಇವನ್ ನಾನು ಕೆಲವೊಂದು ಮಾಡಿದ್ದೀನಿ ಫೇಕ್, ಅಂದ್ರೆ ಬೂಸ್ಟ್ ಮಾಡೋದು.
ಹಾ, ಬೂಸ್ಟ್ ಅಪ್.
ಸೊ ಈಗ ಇವತ್ತಿಗೆ ಬಟ್ ಏನೇ ಆದ್ರೂ ಅಲ್ಟಿಮೇಟ್ಲಿ ವಿನಾಯಕ್ ಕಂಟೆಂಟ್, ಅದು ನಮ್ಗೆಲ್ಲರಿಗೂ ಗೊತ್ತಿರುತ್ತೆ.
ಕಂಟೆಂಟ್, ಹೌದು.
ಆದ್ರೂ ಕೆಲವೊಂದ್ಸಲ ಅಂದ್ರೆ ನಾವು ಮಾತ್ ಕೇಳ್ತೀವಿ, ಯಾವತ್ತು ಜನ ಒಳ್ಳೆ ಸಿನಿಮಾ ಸೋಲ್ಸಲ್ಲ, ಕಂಟೆಂಟ್ ಇಲ್ಲ ಅಂದ್ರೆ ಮೂವಿ ಗೆಲ್ಲಲ್ಲ ಅಂತ.
ಬಟ್ ಆ ಕಂಟೆಂಟ್ ಇದೆ ಅಂತ ತೋರ್ಸ್.
ಬಟ್ ಇರೆಸ್ಪೆಕ್ಟಿವ್ ರಿಸಲ್ಟ್ಸ್ ನಾವು ನೋಡಿದೀವಿ, ಬಾಕ್ಸ್ ಆಫೀಸ್ ರಿಸಲ್ಟ್ಸ್, ಆವರೇಜ್ ಮೂವಿಗಳು ತುಂಬಾ ದುಡ್ಡು ಮಾಡಿರೋದು ನೋಡಿದೀವಿ. ಇನ್ನು ಏನೋ ವರ್ಕ್ ಆಗಿದೆ ಅಂತ ಹೇಳಿ ಸುಮ್ಮನೆ ಆಗ್ತೀವಿ ನಾವು.
ಹಾ
ತುಂಬಾ ಒಳ್ಳೆ ಮೂವೀಸು ಈಗ ಪಿಕಪ್ ಆಗುತ್ತೆ, ಈಗ ಪಿಕಪ್ ಆಗ್ತೀವಿ ಅಂತ ಹೇಳಿ ಹೇಳಿ ಪಿಕಪ್ ಆಗದೆ ಇರೋದು ಹೋಗಿದೆ. ಸೊ ಈ ನೆಗೆಟಿವ್ ಪಬ್ಲಿಸಿಟಿ ಮತ್ತೆ ಈ ರೀತಿ Fake Publicity ಸಿನಿಮಾಗೆ ಇಂಪಾರ್ಟೆಂಟ್ ಅಥವಾ ಹೇಗೆ ವರ್ಕ್ ಆಗ್ತಿದೆ ಈಗ ಹೇಗೆ ಅಂತ ಹೇಳಿ ಸರ್.
ಹಾ ಅದೇ ಮೇನ್ ಪಬ್ಲಿಸಿಟಿ ಬಂದ್ಬಿಟ್ಟು ನಂಗೆ ಟ್ರೇಲರ್ ಅನ್ಸುತ್ತೆ. ಅದೇ ಮೇನ್ ಇನ್ವಿಟೇಷನ್. ಏನೇ ಮಾಡಿದ್ರು ಟ್ರೇಲರ್ ಚೆನ್ನಾಗಿದ್ರೆ ನಾವು ಮಾಡಿರೋ ಪಬ್ಲಿಸಿಟಿಗೆ ಇನ್ನೊಂದು ಅದು ಬೋನಸ್ ತರ ಆಗ್ತಾ ಹೋಗುತ್ತೆ.
ಹೌದು,
ಸೊ ಈಗ ನಮ್ ಟ್ರೇಲರ್ ಚೆನ್ನಾಗಿದ್ರೆ ನಾವು ಮಾಡಿರೋ ಇಂಟರ್ವ್ಯೂಸ್ ಎಲ್ಲ ನೋಡ್ತಾರೆ. ಸೊ ಟ್ರೈಲರ್ ಚೆನ್ನಾಗಿದ್ರೆ ಈಗ ಸಾಂಗ್ ಹಾಡ್ ಬಂದ್ರೆ ಅದ್ರ ಜೊತೆ ರಿಲೇಟ್ ಮಾಡ್ತಿರುತ್ತೆ. ಸೊ ಟ್ರೈಲರ್ ಬಂದ್ಬಿಟ್ಟು ಒಂಥರ ಮೇನ್ ಫಸ್ಟ್ ನಾವ್ ಏನ್ ಬಿಡ್ತೀವಿ ನಮ್ ಸಿನಿಮಾ ಬಗ್ಗೆ ಅದು ತುಂಬಾ ಇಂಪಾರ್ಟೆಂಟ್, ಅದು ತುಂಬಾ ಕಚ್ಕೊಳುತ್ತೆ. ಬಟ್ ಏನಂದ್ರೆ ಇವಾಗ ನಮ್ಗ ಮುಂಚೆಗಿಂತ ಆಕ್ಚುಲ್ ಆಗಿ ಕನ್ನಡ ಫಿಲಿಂ ಇಂಡಸ್ಟ್ರಿ ನೋಡಕ್ ಹೋದ್ರೆ ನಂಬರ್ ಆಫ್ ಫಿಲಿಮ್ಸ್ ಇವಾಗ ಇನ್ನೂ ಜಾಸ್ತಿ ಆಗಿದೆ ಮುಂಚೆಗಿಂತ.
ಜಾಸ್ತಿ ಆಗಿದೆ. ಹೌದು
ಯಾಕಂದ್ರೆ ಇವಾಗ ಒಂದು ಎಷ್ಟೋ ಸಿನಿಮಾ ಒಂದೊಂದು ವೀಕ್ ಒಂದೊಂದ್ಸರಿ 10 ಪಿಕ್ಚರ್ 15 ಪಿಕ್ಚರ್ ಎಲ್ಲ ರಿಲೀಸ್ ಇರುತ್ತೆ.
ಹೌದು
ಸೊ ಅಷ್ಟು ಪಿಕ್ಚರ್ ರಿಲೀಸ್ ಆಗ್ಬೇಕಂದ್ರೆ ನೀವು ಅಷ್ಟು ಆಡ್ಸ್ ಕೊಡ್ಲೇಬೇಕು, ಇಲ್ಲಾಂದ್ರೆ ಜನಕ್ಕೂ ಗೊತ್ತಾಗಲ್ಲ ಎಲ್ಲಿದೆ, ಯಾವ ಪಿಕ್ಚರ್ ಇದೆ, ಎಲ್ಲ ಒಂದ್ ಪಿಕ್ಚರ್ ಮಧ್ಯ ಮುಚ್ಚೋಗ್ಬಿಡುತ್ತೆ.
ಹೌದು ಹೌದು
ಅವಾಗ ಜೊತೆಗೆ ನಮ್ಗೆ IPL ಇದೆ, ಯಾಕಂದ್ರೆ ಅವ್ರು ಕೋಟಿ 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 ಹಾಕಿರ್ತಾರೆ ಅಡ್ವರ್ಟೈಸ್ಮೆಂಟ್.
ಹೌದು
ಇಲ್ಲ ಒಂದು ದೊಡ್ಡ ಪಿಕ್ಚರ್ ಬಂದ್ರೆ ಅಂದ್ರೆ 100 crore 200 crore ಇದು ಏನದು ಬಡ್ಜೆಟ್ ಒಂದು ಸಿನಿಮಾ ಬಂದ್ರೆ, ಸೊ ಅವ್ರದ್ದು ಬಡ್ಜೆಟ್ ಆಫ್ ಅಡ್ವರ್ಟೈಸ್ಮೆಂಟ್ ಒಂದು 10 crores ಇರುತ್ತೆ, 20 crores ಇರುತ್ತೆ.
ಹೌದು
ಬಟ್ ನಾವು ನಾರ್ಮಲ್ ಪಿಕ್ಚರ್ ಮಾಡಿದಾಗ ಆ ತರ ಅಡ್ವರ್ಟೈಸ್ ಮಾಡಕ್ ಚಾನ್ಸೇ ಆಗಿಲ್ಲ. ಸೊ ಅದಕ್ಕೆ ಮುಚ್ಚೋದು. ಸೊ ಅದಕ್ಕೆ ನೀವು ಅದು ಒಂಥರ ನೆಸೆಸಿಟಿ ಇದೆ, ನೀವು ಒಂದಷ್ಟು ಪುಷ್ ಮಾಡ್ಬೇಕು, ಬೂಸ್ಟ್ ಮಾಡ್ಬೇಕು, ಆಮೇಲೆ ಸುಮಾರು ಕಂಟೆಂಟ್ಸ್ ಮಾಡ್ತಾ ಇರ್ಬೇಕು, ಆಮೇಲೆ ಇಂಟರ್ವ್ಯೂಗಳು ಮಾಡ್ತಾ ಇರ್ಬೇಕು, ಒಂದಷ್ಟು ಗಿಮಿಕ್ಗಳು ಮಾಡ್ತಾ ಇರ್ಬೇಕು. ಅದೆಲ್ಲ ತುಂಬಾ ನೀಡಿದೆ. ಇಲ್ಲ ಅಂದ್ರೆ ಕಾಣಲ್ಲ. ಪಿಕ್ಚರ್ ಕರೆಕ್ಟ್ ಚೆನ್ನಾಗಿದೆ, 100% ಅದು ಇದಾಗುತ್ತೆ. ಬಟ್ ಆ ಚೆನ್ನಾಗಿರೋ ಪಿಕ್ಚರ್ ಇದೆ ಅಂತ ಒಂಚೂರು ತೋರ್ಸಕ್ ಅಟ್ಲೀಸ್ಟ್ ಸ್ಟಾರ್ಟಿಂಗ್ ಮಾಡ್ಲೇಬೇಕು.
Reach important. Very.
ಆಮೇಲೆ ಫಸ್ಟ್ ಡೇ ಆದ್ಮೇಲೆ ಜನನೇ ತಗೊಂಡು ಹೋಗ್ತಾರೆ ಚೆನ್ನಾಗಿದೆ.
ಬಟ್ ಇದು pepe ಟ್ರೇಲರ್ ಈಗ 1 ಮಿಲಿಯನ್ ಹೋಗಿರೋದು. ಸೊ ಶ್ರೀರಾಮ್ ಸರ್ಗೆ ಹೇಳ್ದೆ, ಸರ್ ಬೂಸ್ಟ್ ಮಾಡೋಣ ಇದು ಅಂತ. ಶ್ರೀರಾಮ್ ಸರ್ ಹೇಳಿದ್ರು, ಇಲ್ಲ, ಈ ಟ್ರೇಲರ್ಗೆ ಆ ವ್ಯಾಲ್ಯೂ ಇದೆ, ಅದು ನ್ಯಾಚುರಲ್ ಹೋಗ್ಲಿ ಅಂತ. ಯಾಕಂದ್ರೆ 1 ಮಿಲಿಯನ್, ಈಗ ಒಂದು ಸರಳ ಪ್ರೇಮ 1 ಮಿಲಿಯನ್ ಹೋಗಿದೆ. ಆ 10 ಲಕ್ಷ ಜನದ ಏನ್ ನೋಡ್ತಾರೆ ಅದು ಹ್ಯೂಜ್ ಆಕ್ಚುಲಿ ರಿಯಲ್ ಲೈಫ್ ಅಲ್ಲಿ.
10 ಲಕ್ಷ ಜನ ಅಂದ್ರೆ
ಈಗ ನಮ್ ತಂದೆಯವರು ಈ ರೀತಿ ಕ್ಯಾರೆಕ್ಟರ್ಸ್ಗೆಲ್ಲ ಟ್ರೇಲರ್ ರೀಚೇ ಆಗಲ್ಲ. ಅವ್ರು ನೋಡಲ್ಲ, ಅವ್ರು ಟ್ರೇಲರ್ಗಳು ಅವ್ರ ನ್ಯೂಸೇ ನೋಡ್ತಿರ್ತಾರೆ.
ಹೌದು, ನೋಡಲ್ಲ.
ಕೆಲವೊಂದು ವರ್ಗ ಸ್ಪೋರ್ಟ್ಸೇ ನೋಡೋರು ಇರ್ತಾರೆ. ಅವ್ರಿಗೆ ಏನಿದ್ರು ಯೂಟ್ಯೂಬ್ ತೆಗೆದ್ರು ಹೋಗಲ್ಲ. ಸೊ ಸುಮ್ನೆ ಬೂಸ್ಟ್ ಮಾಡಿ ನಂಬರ್ ಮಾಡೋಕ್ಕಿಂತ ನ್ಯಾಚುರಲ್ 10 ಲಕ್ಷ ಜನ ನೋಡಿದ್ರೆ ಅದು ತುಂಬಾ ದೊಡ್ಡ ವಿಷಯ. ಅದ್ ಬಿಟ್ಟು ಥಿಯೇಟರ್ ಹಾಕಿದ್ರೆ ಅದನ್ನ ನೋಡಿರ್ತಾರೆ ಟ್ರೇಲರ್. ಸೊ ಅವ್ರು ಮತ್ತೆ ಯೂಟ್ಯೂಬ್ ಅಲ್ಲಿ ನೋಡಕ್ ಹೋಗಲ್ಲ.
ಭೀಮಾ ಜೊತೆ ಫುಲ್ ಹಾಕ್ತಿದ್ವಿ.
ಫುಲ್ ಅಟ್ಯಾಚ್ ಆಗಿತ್ತು. ಸೊ ಭೀಮಾ ಫಸ್ಟ್ ವೀಕ್ ಎಷ್ಟು ನೋಡಿದ್ರೆ ಅದ್ರಲ್ಲಿ 50% ಜನ ಆದ್ರೂ ಟ್ರೇಲರ್ ನೋಡಿದ್ರೆ. So that's also huge. So ನನ್ನ ಪ್ರಕಾರ Pepe one of the biggest opening ಆಗುತ್ತೆ ಈ ಸರಿ ಅಂತ ಅನ್ಕೊಂಡಿದೀನಿ. ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.